ನನಗೆ ಎರಡು ಮಕ್ಕಳು, ಒಬ್ಬ ಮಗ, ಒಬ್ಬ ಮಗಳು. ಮಗ B A B B A L L B ಮಾಡ್ತಾ ಇದ್ದಾನೆ. ಮಗಳು ಪಿ ಯು ಸಿ ಸೈನ್ಸ್ ಓದ್ತಾ ಇದ್ದಾಳೆ. ನನ್ನ ಮಕ್ಕಳಿಗೆ ಇಬ್ರಿಗೂ ಹೇಳ್ಬಿಟ್ಟಿದ್ದೀನಿ, ನೀವೆಷ್ಟಾದ್ರೂ ಓದ್ರಮ್ಮ, ನಾನು ಶ್ರಮ ಪಡ್ತೀನಿ, ಸಾಲ ಮಾಡ್ತೀನಿ, ಓದಿಸ್ತೀನಿ, ಆಸ್ತಿ ಮಾತ್ರ ಮಾಡಲ್ಲ. ಈ ಸಮುದಾಯಕ್ಕೆ ನೀವು ಆಸ್ತಿ ಆಗ್ಬೇಕು ಅಂತ ಹೇಳಿದ್ದೀನಿ ನನ್ನ ಮಕ್ಕಳಿಗೆ. ನಾವು ನಮ್ಮ ಮಕ್ಕಳನ್ನ ಈ ಸಮುದಾಯಕ್ಕೆ, ಈ ಸಮಾಜಕ್ಕೆ ಆಸ್ತಿಯನ್ನಾಗಿ ಮಾಡಬೇಕು. ನಮ್ಮ ಮಕ್ಕಳಿಗೆ ಆಸ್ತಿಯನ್ನ ಸಂಪಾದನೆ ಮಾಡ್ಕೊಡ್ಬಾರ್ದು, ಶಿಕ್ಷಣವನ್ನ ಕೊಡಬೇಕು, ಸಂಸ್ಕಾರವನ್ನ ಕೊಡಬೇಕು, ನಮ್ಮ ಸಮುದಾಯದ ಹಿನ್ನೆಲೆಯನ್ನ ಹೇಳ್ಬೇಕು, ಗುರುಗಳ ಬಗ್ಗೆ ಹೇಳ್ಬೇಕು, ಅವರ ತ್ಯಾಗದ ಬಗ್ಗೆ ಹೇಳ್ಬೇಕು, ಹೋರಾಟಗಾರರ ಬಗ್ಗೆ ಹೇಳ್ಬೇಕು. ಇದನ್ನು ಬಿಟ್ಟು ಇನ್ನೆಲ್ಲ ಹೇಳ್ಕೊಡ್ತೀವಿ, ಅದು ಆಗ್ಕೂಡ್ದು. ಮೊದಲು ನಾವು ಶಿಕ್ಷಿತರಾಗೋಣ. ಶಿಕ್ಷಣ ಅದನ್ನೊಂದು ದೊಡ್ಡ ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಪಡೆದಿದ್ದಕ್ಕೆ ಇವತ್ತೆಲ್ಲ ನಾವೆಲ್ಲ ಇಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಇಲ್ಲ ಅಂದಿದ್ರೆ ನಾವ್ಯಾರು, ನಾನು ಇಲ್ಲಿ ಬರಕ್ಕಾಗ್ತಿತ್ತಾ? ಅದು ಅಲೆಮಾರಿ.